ಪರಮಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ಚರಣಕಮಲಗಳಲ್ಲಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಆತ್ಮೀಯ ಬಂಧುಗಳೇ, ಇಂದಿನ ಕಾರ್ಯಕ್ರಮದ ಮುಖ್ಯ ಅಭ್ಯಾಗತರೇ, ಸಮ್ಮೇಳನದ ಪ್ರತಿನಿಧಿಗಳಾಗಿ ಹವ್ಯಕ ಸಮಾಜವನ್ನು ಪ್ರತಿನಿಧಿಸಿ ಬಂದಿರುವಂತಹ ಎಲ್ಲ ನಮ್ಮ ಸಮಾಜದ ಬಂಧುಗಳೇ, ಶ್ರೀ ಅಖಿಲ ಹವ್ಯಕ ಮಹಾಸಭಾ ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರ ಆಳ್ವಿಕೆ ಇದ್ದಂತಹ ಕಾಲದಲ್ಲಿ ಒಂದು ಬ್ರಾಹ್ಮಣ ಸಂಸ್ಥೆಯಾಗಿ ರಿಜಿಸ್ಟರ್ಡ್ ಆಗಿ ಕಾರ್ಯವನ್ನು ಆರಂಭಿಸಿದಂಥ ಒಂದು ಸಂಸ್ಥೆ. ಇಡೀ ದೇಶ ಹೆಮ್ಮೆಯನ್ನು ಪಟ್ಕೊಳ್ಬೇಕು. ಯಾಕೆ ಅಂತ ಹೇಳಿದರೆ ಆ ಸಮಯದಲ್ಲಿ ಯಾವುದೇ ರೀತಿಯ ಸಂವಹನ ಬಹಳ ಕಷ್ಟ ಆಗಿತ್ತು. ಈಗಿನ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಯಾವುದೇ ದೂರವಾಣಿಯ ವ್ಯವಸ್ಥೆ ಇರಲಿಲ್ಲ, ವಾಹನದ ವ್ಯವಸ್ಥೆ ಕೂಡ ಇಲ್ಲದಂಥ ಕಾಲ ಅದು. ಅಂಥ ಕಾಲದಲ್ಲಿ 1942ನೇ ಇಸವಿಯಲ್ಲಿ ಹವ್ಯಕ ಸಮಾಜದ ಗಣ್ಯರು ಸೇರಿಕೊಂಡು ನಮ್ಮ ಒಂದು ಸಂಸ್ಥೆಯನ್ನು ಆರಂಭ ಮಾಡಬೇಕು ಅಂತ ಅದರ ಬಗ್ಗೆ ಪರಾಮರ್ಶೆ, ವಿಮರ್ಶೆ, ವಿಚಾರಗಳನ್ನು ಮಾಡಿಕೊಂಡು ಎಲ್ಲ ಚಿಂತನ ಮಂಥನದ ಬಳಿಕ ಒಂದು ವರ್ಷ ತಗೊಂಡ್ರು. ಒಂದು ವರ್ಷದ ಬಳಿಕ 1943ನೇ ಇಸವಿಯಲ್ಲಿ ಮಾರ್ಚ್ 29ರಂದು ಶ್ರೀ ಅಖಿಲ ಹವ್ಯಕ ಮಹಾಸಭಾ ಬ್ರಾಹ್ಮಣರ ಒಂದು ಪರಮೋಚ್ಚ ಸಂಸ್ಥೆಯಾಗಿ ದೇಶದಲ್ಲಿ ನೋಂದಣಿಯಾಗಿರುವಂಥದ್ದು ನಾವೆಲ್ಲ ಹೆಮ್ಮೆ ಪಟ್ಕೊಳ್ಬೇಕಾದ. ಪರಮಪೂಜ್ಯ
ಆದಿಚುಂಚನಗಿರಿಯ ಪರಮಪೂಜ್ಯ ಗುರುಗಳು ವೇದಿಕೆಗೆ ವಿಜಯಂಗೈತಾ ಇದ್ದಾರೆ. ಅವರನ್ನು ಅತ್ಯಂತ ಆದರಪೂರ್ವಕವಾಗಿ ಈ ದಿವ್ಯ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ.
ಸೌಮ್ಯನಾಥ ಸ್ವಾಮೀಜಿಯವರು ನಿಮ್ಮ ದಿವ್ಯ ಆಗಮನವನ್ನು ಈ ದಿವ್ಯ ವೇದಿಕೆಯಿಂದ ಅತ್ಯಂತ ಆದರಪೂರ್ವಕವಾಗಿ, ಗೌರವಪೂರ್ವಕವಾಗಿ ಗುರುತಿಸಿಕೊಳ್ಳುತ್ತಾ ಇದ್ದೇವೆ. ಪ್ರಸನ್ನ ಶಾಸ್ತ್ರಿ ದಂಪತಿಗಳು ದಯವಿಟ್ಟು ವೇದಿಕೆಗೆ ಬಂದು ಶ್ರೀ ಗುರುಗಳಿಗೆ ಫಲ ಸಮರ್ಪಣೆಯ ಗೌರವವನ್ನು ಸಮರ್ಪಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ರಾಜಾಶ್ರಯದ ತೊಂದರೆ ಇದ್ದದ್ರಿಂದ ನಮ್ಮ ಕರ್ನಾಟಕದ ಭೂಭಾಗದಿಂದ ಉತ್ತರ ಭಾರತಕ್ಕೆ ಹೋದ ಬ್ರಾಹ್ಮಣರು ಅಹಿಚ್ಛತ್ರದಲ್ಲಿ ತಮ್ಮ ಕಾರ್ಯಗಳನ್ನು ಮಾಡ್ತಾಯಿದ್ರು. ಅಲ್ಲಿಗೆ ಮಯೂರ ವಂಶದಲ್ಲಿ ಅತ್ಯಂತ ಶ್ರೇಷ್ಠ ರಾಜ ಅಂತ ಗುರುತಿಸಿಕೊಂಡಿರುವಂತಹ ಕದಂಬ ವಂಶದ ಮಯೂರವರ್ಮ ಆ ದೂರದ 2200 ಕಿಲೋಮೀಟರ್ ದೂರದ ಅಹಿಚ್ಛತ್ರಕ್ಕೆ ಹೋಗಿ ಅಲ್ಲಿಂದ ಶ್ರೇಷ್ಠ ಬ್ರಾಹ್ಮಣ ಕುಟುಂಬಗಳನ್ನು, 32 ಬ್ರಾಹ್ಮಣ ಕುಟುಂಬಗಳನ್ನು ಬನವಾಸಿಗೆ ತನ್ನ ರಾಜ್ಯಕ್ಕೆ ಕರ್ಕೊಂಡು ಬರ್ತಾನೆ. ಯಾವುದೋ ರಾಜ ಕುಟುಂಬದಲ್ಲಿದ್ದ ತೊಂದರೆ ನಿವಾರಣೆಗಾಗಿ ಅಲ್ಲ, ಶತ್ರುಭಯ ನಿವಾರಣೆಗಾಗಿ ಅಲ್ಲ, ಯಾವುದೋ ಕುಟುಂಬದಲ್ಲಿರುವ ಆರೋಗ್ಯ ಸಮಸ್ಯೆಗಾಗಿ ಅಲ್ಲ, ಲೋಕ ಕಲ್ಯಾಣಕ್ಕಾಗಿ ಯಜ್ಞವನ್ನು ಮಾಡಿ ಅಂತ ಆ ಬ್ರಾಹ್ಮಣ ಕುಟುಂಬಗಳಿಗೆ ಹೇಳ್ತಾನೆ. ಹಾಗಾಗಿ ಆ 32 ಸ್ಮಾರ್ತ ಬ್ರಾಹ್ಮಣ ಕುಟುಂಬಗಳು ಯಜ್ಞ ಯಾಗಾದಿಗಳನ್ನು ನಮ್ಮ ಹೈಗುಂದ ಭಾಗದಲ್ಲಿ ಆರಂಭ ಮಾಡ್ತಾರೆ. ಹವ್ಯ ಅಂದರೆ ಯಜ್ಞ, ಕವ್ಯ ಅಂದರೆ ಅಪರಕರ್ಮಗಳು. ಈ ಹವ್ಯ ಕವ್ಯಗಳನ್ನು ಮಾಡ್ತಾ, ನಿರಂತರವಾಗಿ ಮಾಡ್ತಾ, ಲೋಕ ಕಲ್ಯಾಣಕ್ಕಾಗಿ ಮಾಡ್ತಾ ಆ ಸಮುದಾಯಕ್ಕೆ ಹವ್ಯಕ ಅಂತ ಹೆಸರು ಬಂತು ಅಂತ ಕದಂಬ ವಂಶದ ಶಿಲಾಶಾಸನದಲ್ಲಿ ದಾಖಲಾಗಿರುವಂಥದ್ದು. ಹವ್ಯಕರ ಉಗಮ ಆಗಿರುವಂಥದ್ದು, ಹವ್ಯಕರ ಹುಟ್ಟು ಆಗಿರುವಂಥದ್ದು ಲೋಕ ಕಲ್ಯಾಣಕ್ಕಾಗಿ ಅಂತ ಹೇಳೋದು ನಾವೆಲ್ಲರೂ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಬಹುದಾದಂಥ ವಿಚಾರ.
ಅಲ್ಲಿಂದ ಅಷ್ಟು ದೂರದ ಅಹಿಚ್ಛತ್ರದಿಂದ ಅಲ್ಲಿ 50 ವರ್ಷಗಳಿಂದ ನಿರಂತರ ಜ್ಯೋತಿ ಬೆಳಗ್ತಾ ಇರುವಂಥ ಶ್ರೀರಾಮದೇವ ದೇವಾಲಯದಿಂದ ಶ್ರೀಯುತ ವಿ.ಡಿ. ಭಟ್ ಅವರ ನೇತೃತ್ವದಲ್ಲಿ ನಮ್ಮ ತಂಡ ಅಲ್ಲಿಗೆ ತೆರಳಿ 15 ದಿವಸಗಳ ಹಿಂದೆ ಗುರುಗಳಿಂದ ಆಶೀರ್ವಚನ ಪಡೆದು ಹೈಗುಂದದ ದುರ್ಗಾಮಾತೆಯಲ್ಲಿ ಆಶೀರ್ವಾದ ಕೇಳಿ ಅಹಿಚ್ಛತ್ರಕ್ಕೆ ತೆರಳಿ 2200 ಕಿಲೋಮೀಟರ್ ದೂರದಿಂದ ಈ ಅಹಿಚ್ಛತ್ರ ಜ್ಯೋತಿಯನ್ನು ತಂದಿದ್ದಾರೆ. ನಿನ್ನೆ ಇಲ್ಲಿಗೆ ಆಗಮನ ಆಗಿತ್ತು. ಇವತ್ತು ವೇದಿಕೆಯಲ್ಲಿ ದೀಪೋಜ್ವಲನ ಆಗಿರುವಂಥದ್ದು ಈ ಅಹಿಚ್ಛತ್ರ ಜ್ಯೋತಿಯಿಂದ ಅಂತ ಹೇಳೋದು ಮತ್ತೆ ನಮಗೆ ತುಂಬ ಖುಷಿಯ ಸಂಗತಿ. ಹವ್ಯಕರು ಅನೇಕ ರೀತಿಯಲ್ಲಿ ವಿಶಿಷ್ಟರು. ಹವ್ಯಕರ ಆಹಾರ ಪದ್ಧತಿಯೇ ತುಂಬ ವಿಶಿಷ್ಟವಾದ್ದು, ತುಂಬ ವೈಜ್ಞಾನಿಕವಾದ್ದು. ಹವ್ಯಕರ ಭಾಷೆ ಅತ್ಯಂತ ವಿಶಿಷ್ಟವಾದ್ದು. ನಮ್ಮ ಕರ್ನಾಟಕದಲ್ಲಿ ಅನೇಕ ಸಮಾಜಗಳಿದೆ. ಕೇವಲ ಒಂದೇ ಸಮಾಜಕ್ಕೆ ಸೀಮಿತ ಆಗಿರುವಂಥ ಒಂದು ಭಾಷೆ ಇರುವಂಥದ್ದು ಅಂತ ಹೇಳಿದ್ರೆ ಕೇವಲ ಹವ್ಯಕ ಸಮಾಜಕ್ಕೆ ಮಾತ್ರ. ಹವ್ಯಕರಿಗೆ ಹವ್ಯಕರದ್ದೇ ಆದ ಭಾಷೆ ಇದೆ. ಕೇವಲ ಭಾಷೆ ಇರುವುದು ಮಾತ್ರ ಅಲ್ಲ, ಆ ಭಾಷೆಯಲ್ಲಿ ಮತ್ತೆ 7 ವಿಧಗಳಿದೆ. ಪಂಜಸೀಮೆಯಲ್ಲಿ ಪುತ್ತೂರು ಸೀಮೆ, ಕುಂಬಳೆ ಸೀಮೆ, ಹೊನ್ನಾವರ ಸೀಮೆ, ಶಿರಸಿ ಸೀಮೆ, ಆಮೇಲೆ ಸಾಗರ ಪ್ರಾಂತ್ಯದಲ್ಲಿ, ಹೀಗೆ ಬೇರೆ ಬೇರೆ ಕಡೆ 7 ಕಡೆಗಳಲ್ಲಿ 7 ವಿಧವಾದಂತಹ ಭಾಷೆಗಳನ್ನು ಹೊಂದಿರುವಂತಹ ಹವ್ಯಕರು ಒಂದು ಜಾತಿಯ ಸಮುದಾಯಕ್ಕೆ ವಿಶಿಷ್ಟವಾದಂತಹ ಒಂದು ಕಳಶಪ್ರಾಯವಾಗಿರುವಂತಹ ಸಂಗತಿ ಇದು. ನಮ್ಮದೇ ಆಗಿರುವಂಥ ಭಾಷೆ, ಅದರಲ್ಲಿ ವೈವಿಧ್ಯ. ಕೇವಲ ಅಷ್ಟು ಮಾತ್ರ ಅಲ್ಲ, ಆ ಭಾಷೆಯ ಎಲ್ಲ ಪ್ರಾಕಾರಗಳಲ್ಲಿ ಸಮೃದ್ಧವಾದ ಸಾಹಿತ್ಯ ಇದೆ. ನಮ್ಮ ಹವ್ಯಕ ಮಹಾಸಭೆಯಲ್ಲಿ ಸುಮಾರು 6,000ದಷ್ಟು ಪುಸ್ತಕಗಳು ಹವ್ಯಕ ಭಾಷೆಯಲ್ಲಿ ಬರೆದಿರುವ, ಬೇರೆ ಬೇರೆ ಪ್ರಾಂತೀಯ ಭಾಷೆಗಳಲ್ಲಿರುವ, ಆಮೇಲೆ ಹವ್ಯಕರ ಕುರಿತಾಗಿರುವ, ಹವ್ಯಕರೇ ಬರೆದಿರುವ ಕೃತಿಗಳು ನಮ್ಮ ಹವ್ಯಕ ಮಹಾಸಭೆಯಲ್ಲಿದೆ. ಕೇಂದ್ರ ಸಚಿವರಾದ ಶ್ರೀಯುತ ಪ್ರಹ್ಲಾದ್ ಜೋಶಿಯವರು ನಮ್ಮ ಜೊತೆಗಿದ್ದಾರೆ. ಅವರಿಗೆ ಸಮಸ್ತ ಹವ್ಯಕ ಸಮಾಜದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಲ್ಲಿ ಇದೇ ಸಮ್ಮೇಳನದಲ್ಲಿ ಹವ್ಯಕರ ಆ ಪುಸ್ತಕ ಭಂಡಾರದ ಸುಮಾರು ಒಂದು 4,000ದಷ್ಟು ಪುಸ್ತಕಗಳ ಪ್ರದರ್ಶನ ಕೂಡ ಇದೆ. ಕರ್ನಾಟಕದಲ್ಲಿ ಸುಮಾರು 5-6 ಪಂಚಾಂಗಗಳಿದೆ. ಆ 5-6 ಪಂಚಾಂಗಗಳಲ್ಲಿ ಧಾರ್ಮಿಕ ಪಂಚಾಂಗ ಅಂತ ಹೇಳೋದು ಒಂದು, ಬಗ್ಗೋಣ ಪಂಚಾಂಗ ಇನ್ನೊಂದು, ವೈಜಯಂತಿ ಪಂಚಾಂಗ ಅಂತ ಹೇಳೋದು ಮತ್ತೊಂದು. ಕರ್ನಾಟಕದಲ್ಲಿರುವ ಬಹುಪಾಲು ಪಂಚಾಂಗಗಳಲ್ಲಿ ಅತ್ಯಂತ ಹೆಚ್ಚು ವಿಧವಾದ ಪಂಚಾಂಗಗಳನ್ನು ಶತಮಾನಕ್ಕಿಂತಲೂ ಹೆಚ್ಚು ಕಾಲದಿಂದ ನಡೆಸ್ತಾ ಬಂದಿರುವಂಥವರು ಹವ್ಯಕರು.
ಕಳೆದ 108 ವರ್ಷಗಳಿಂದ ತಯಾರು ಮಾಡಿ ಬಂದಿರುವಂತಹ ಬಗ್ಗೋಣ ಪಂಚಾಂಗ, ವೈಜಯಂತಿ ಪಂಚಾಂಗಗಳ ಪ್ರದರ್ಶನ ಇದೇ ನಮ್ಮ ಸಮ್ಮೇಳನದಲ್ಲಿ ನಡೀತಾ ಇರೋದು ನಮಗೆಲ್ಲ ತುಂಬ ಖುಷಿಯ ಸಂಗತಿ. ಯಾಕೆ ಪಂಚಾಂಗ ವೈಜ್ಞಾನಿಕ ಅಂತ ಹೇಳಿದರೆ, ಈಗೆಲ್ಲ ಗೂಗಲ್ ಇದೆ, ಈಗ ನೀವು ಗೂಗಲ್ನಲ್ಲಿ ನೋಡ್ಕೊಂಡು ಯಾವಾಗ ಸೂರ್ಯಗ್ರಹಣ, ಚಂದ್ರಗ್ರಹಣ ಇದೆಲ್ಲ ಮೊದಲೇ ಗೊತ್ತಾಗ್ತದೆ. ಆದರೆ ಇದೆಲ್ಲ ಇಂಟರ್ನೆಟ್ನ ವ್ಯವಸ್ಥೆ ಬರುವುದಕ್ಕಿಂತ 30 ವರ್ಷಗಳಿಂದ ಮೊದಲು ಎಲ್ಲರೂ ಅವಲಂಬಿತ ಆಗ್ತಾ ಇದ್ದದ್ದು ಆ ಪಂಚಾಂಗವನ್ನು ನೋಡಿ. ಅಷ್ಟು ನಿಖರವಾಗಿ, ಅತ್ಯಂತ ವೈಜ್ಞಾನಿಕವಾಗಿ ಬರಿತಾ ಇದ್ದಂಥ ಒಂದು ದಾಖಲೆ ಅದು. ಆ ಕಾಲದ ದಾಖಲೆಯನ್ನು ಮಾಡ್ತಾ ಇದ್ದವರು ಹವ್ಯಕರು ಅಂತ ಹೇಳೋದು ತುಂಬ ಹೆಮ್ಮೆ ವಿಚಾರ. ಹವ್ಯಕರ ಕಲೆ, ಯಕ್ಷಗಾನ ಕಲೆಯಲ್ಲಿ, ತಾಳಮದ್ದಳೆಯಲ್ಲಿ ಹವ್ಯಕರದ್ದೇ ಪಾರುಪತ್ಯ. ಹವ್ಯಕರೇ ಅತ್ಯಂತ ತುಂಬಿ ತುಳುಕ್ತಾ ಇರುವಂಥ ಒಂದು ಕಲಾ ಪ್ರಕಾರ ಅಂತ ಹೇಳಿದ್ರೆ ಅದು ಯಕ್ಷಗಾನ. ಹಾಗಾಗಿ ಹವ್ಯಕರೆಲ್ಲ ಹೆಮ್ಮೆಯಿಂದ ಹೇಳ್ಕೊಳ್ಬಹುದು. ಇಲ್ಲಿ ಕನ್ನಡದ ನಮ್ಮ ಅಧಿಪತಿ, ಕನ್ನಡದ ಮುಂದಾಳು ಮಹೇಶ್ ಜೋಶಿ ಅವರಿದ್ದಾರೆ. ಕನ್ನಡವನ್ನು ಅತ್ಯಂತ ಸ್ಪಷ್ಟವಾಗಿ, ಕನ್ನಡವನ್ನು ತುಂಬ ಚಂದವಾಗಿ ಮಾತಾಡುವ ಜನ ಸಮುದಾಯ ಯಾವುದು ಅಂತ ಹೇಳಿದ್ರೆ ಹವ್ಯಕ ಸಮುದಾಯ ಅಂತ ಹೇಳೋದು ತುಂಬ ಖುಷಿ. ಅದಕ್ಕೆ ಒಂದು ದೊಡ್ಡ ಕೊಡುಗೆ ಯಾವುದು ಅಂತ ಹೇಳಿದರೆ ನಮ್ಮ ಯಕ್ಷಗಾನ. ಯಕ್ಷಗಾನದಲ್ಲಿ ಒಂದೇ ಒಂದು ಇಂಗ್ಲಿಷ್ ಪದಗಳನ್ನು ಇವತ್ತು ತನಕ ಬಳಕೆ ಮಾಡಿದ ದಾಖಲೆ ಇಲ್ಲ. ಕನ್ನಡ ಅಂದರೆ ಅಷ್ಟೂ ಸ್ಪಷ್ಟ ಕನ್ನಡವನ್ನು ಯಕ್ಷಗಾನ ಕಲೆಯಲ್ಲಿ ನಮ್ಮ ಹವ್ಯಕರು ಕರಗತ ಮಾಡಿಕೊಂಡಿದ್ದಾರೆ. ಅದೆಲ್ಲ ರೀ ರೆಕಾರ್ಡಿಂಗ್ ಮಾಡಿ ಮಾಡುವಂಥ ಕಾರ್ಯಕ್ರಮ ಅಲ್ಲ, ನೇರವಾಗಿ ವೇದಿಕೆಯಲ್ಲೇ ನಡೆಸುವಂತಹ ಅಂಥ ಯಕ್ಷಗಾನ ಕಲೆಯಲ್ಲಿ ಒಂದೂ ಬೇರೆ ಭಾಷೆಯ ಪದ ಬಳಸದೆ ಶುದ್ಧ ಸ್ಪಷ್ಟ ಕನ್ನಡದಲ್ಲಿ ಕನ್ನಡವನ್ನು ಉಳಿಸ್ಕೊಂಡಿರುವಂಥ ಕೀರ್ತಿ ನಮ್ಮ ಯಕ್ಷಗಾನ ಕಲೆಗಿದೆ. ಹವ್ಯಕರದ್ದೇ ಕೃಷಿ ಇದೆ. ಎಲ್ಲೆಲ್ಲ ಅಡಕೆ ಕೃಷಿ ಇದೆಯೋ ಅಲ್ಲೆಲ್ಲ ಹವ್ಯಕರಿದ್ದಾರೆ. ಹವ್ಯಕರೆಲ್ಲೆಲ್ಲ ಇದ್ದಾರೋ ಅಲ್ಲೆಲ್ಲ ಅಡಕೆ ಕೃಷಿ ಇದೆ. ಈಗ ಅಡಕೆ ಕೃಷಿ ಸ್ವಲ್ಪ ಬೇರೆ ಭಾಗ ಕೂಡ ಪಸರಿಸಿ ಹೋಗಿದೆ. ಆದರೆ ಮೂಲತಃ ಹವ್ಯಕರು ಅಡಕೆ ಕೃಷಿಯನ್ನು ಅಂದಿನಿಂದಲೂ ಆರಂಭ ಮಾಡಿದವರು. ಅದನ್ನು ಯಾವತ್ತೂ ಬಿಟ್ಟಿಲ್ಲ. ತಮ್ಮ ವೃತ್ತಿ ವೈದಿಕ ವೃತ್ತಿಯನ್ನು ಇಟ್ಟುಕೊಂಡು ಆ ವೈದಿಕ ವೃತ್ತಿ ಲೋಕ ಕಲ್ಯಾಣಕ್ಕಾಗಿ ಮಾಡ್ತಾ ಇರೋದು, ಹಣದ ಲಾಭಕ್ಕಾಗಿ ಅಲ್ಲ. ಹಾಗಾಗಿ ಆ ವೃತ್ತಿಯನ್ನು ಅತ್ಯಂತ ಪವಿತ್ರವಾಗಿ ಇಟ್ಟುಕೊಂಡು ಆರ್ಥಿಕವಾಗಿ ತಾವು ಬೆಳಿಬೇಕು, ಇರಬೇಕು. ಅದಕ್ಕಾಗಿ ಅಸ್ತಿತ್ವಕ್ಕಾಗಿ ಪ್ರವೃತ್ತಿಯಾಗಿ ಕೃಷಿಯನ್ನು ಹವ್ಯಕರು ಇಟ್ಕೊಂಡ್ರು. ಅದು ಯಾವ ಕೃಷಿ ಅಂತೇಳಿ ಅಡಕೆ ಕೃಷಿ. ಅವತ್ತು ಆರಂಭ 1500 ವರ್ಷಗಳ ಹಿಂದೆ ಆರಂಭ ಮಾಡಿದ ಅಡಕೆ ಕೃಷಿಯನ್ನು ಹವ್ಯಕರು ಇವತ್ತು ಕೂಡ ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಇಡೀ ಹವ್ಯಕ ಸಮುದಾಯಕ್ಕೆ, ಹವ್ಯಕ ಇಡೀ ಸಾಮಾನ್ಯ ವರ್ಗ, ಇವತ್ತು ರೈತಾಪಿ ವರ್ಗ, ಹವ್ಯಕರೆಲ್ಲ ಕೃಷಿಕರು, ಹವ್ಯಕರೆಲ್ಲ ರೈತರು, ಮೂಲತಃ ಕೃಷಿಕರಾಗಿದ್ದುಕೊಂಡು ವೈದಿಕ ವೃತ್ತಿಯನ್ನು ಕೂಡ ಇಟ್ಕೊಂಡು ಹಿಂದೆ ತಮ್ಮ ಜ್ಞಾನವನ್ನು, ವೇದ ಜ್ಞಾನವನ್ನು ಮುಂದಿನ ಪೀಳಿಗೆಗೆ ದಾಟಿಸಲಿಕ್ಕೆ ಗುರುಕುಲಗಳಿತ್ತು.
ಈಗ ಮತ್ತೆ ವಿಶ್ವವಿದ್ಯಾ ಗುರುಪೀಠ ಗುರುಗಳಿಂದ ಆರಂಭವಾಗಿದೆ. ಆದರೆ ಸಾಮಾನ್ಯ ಶಿಕ್ಷಣಕ್ಕೆ ಎಲ್ಲ ನಮ್ಮ ಆಧುನಿಕ ಶಿಕ್ಷಣವೇ ಇರುವಂಥದ್ದು. ಈ ಸಂದರ್ಭದಲ್ಲಿ ಹವ್ಯಕರು ಆರಂಭದಿಂದಲೂ ಇಟ್ಕೊಂಡಿರುವಂತಹ ಈ ಯಜ್ಞಯಾಗಾದಿ ಕಾರ್ಯ ಜೊತೆಯಲ್ಲಿ ವೇದ ಜ್ಞಾನವನ್ನು ಮುಂದಿನ ಪೀಳಿಗೆಗೆ ದಾಟಿಸುವಂಥ ಮಹತ್ ಕಾರ್ಯದಲ್ಲಿ ತೊಡಗಿದ್ರು. ಆದರೆ ಇವತ್ತು ಶಿಕ್ಷಣವನ್ನೇ, ಆಧುನಿಕ ಶಿಕ್ಷಣವನ್ನೇ ಅವಲಂಬಿಸಬೇಕು. ಹಾಗಾಗಿ ಹವ್ಯಕರು ಏನು ಮಾಡಿದರು ಅಂತ ಹೇಳಿದರೆ, ಇವತ್ತು ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಶಿಕ್ಷಕರಿರುವ, 15,000ಕ್ಕಿಂತಲೂ ಹೆಚ್ಚು ಶಿಕ್ಷಕರಿರುವ ಸಮಾಜ ಯಾವುದು ಅಂತ ಹೇಳಿದ್ರೆ ಅದು ಹವ್ಯಕ ಸಮುದಾಯ ಅಂತ ಹೇಳೋದು ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಮೂಲದಲ್ಲಿ ಪುರೋಹಿತರಾಗಿದ್ದರು, ವೈದಿಕರಾಗಿದ್ದರು. ಹಾಗಿದ್ರೆ ವೈದಿಕರಾಗಿದ್ದುಕೊಂಡು ಇವತ್ತು ಯಾರು ಇಲ್ಲಲ್ವಾ ಅಂತ ಅನ್ನಿಸ್ಬೋದು. ಹಾಗಿಲ್ಲ ಪರಿಸ್ಥಿತಿ. ಹವ್ಯಕರು ಅನೇಕರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಆದರೆ ತಮ್ಮ ಮೂಲ ವೃತ್ತಿ, ಆ ವೈದಿಕ ವೃತ್ತಿಯನ್ನು ಇವತ್ತು ಕೂಡ ಬ್ರಾಹ್ಮಣ ಸಮುದಾಯಗಳಲ್ಲಿ ಅತ್ಯಂತ ಹೆಚ್ಚು ಪುರೋಹಿತರನ್ನು, 15,000ಕ್ಕಿಂತಲೂ ಹೆಚ್ಚು ಪುರೋಹಿತರನ್ನು ಹೊಂದಿರುವ ಸಮುದಾಯ ಯಾವುದು ಅಂತ ಹೇಳಿದ್ರೆ ಅದು ಹವ್ಯಕ ಸಮುದಾಯ ಅಂತ ನಾವು ಮತ್ತೆ ಹೆಮ್ಮೆಯಿಂದ ಹೇಳ್ಕೊಳ್ಬಹುದು. ತಮ್ಮ ಮೂಲವನ್ನು ಹವ್ಯಕರು ಬಿಟ್ಟುಕೊಡ್ಲೇ ಇಲ್ಲ. ಈಗ ನಾಳೆ ವಿದ್ಯಾರತ್ನ ಪ್ರಶಸ್ತಿ ಇದೆ. ಸುಮಾರು 567 ಸಾಧಕರನ್ನ ಈ ವೇದಿಕೆಯಲ್ಲಿ ಸನ್ಮಾನ ಮಾಡಲಿಕ್ಕಿದೆ. ಅದರಲ್ಲಿ ವಿದ್ಯಾರತ್ನ ಪ್ರಶಸ್ತಿ ಅಂತ ಹೇಳೋದು ಒಂದು. 6 ವರ್ಷಗಳ ಹಿಂದೆ ಎರಡನೇ ವಿಶ್ವ ಹವ್ಯಕ ಸಮ್ಮೇಳನ ನಡೆದಿತ್ತು. ಆ ಸಮಯದಲ್ಲಿ 10 ವರ್ಷಗಳ ಮೊದಲು ನ್ಯಾಷನಲ್ ಲೆವೆಲ್, ಸ್ಟೇಟ್ ಲೆವೆಲ್ ಮತ್ತು ಯೂನಿವರ್ಸಿಟಿ ಲೆವೆಲ್ನಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ರ್ಯಾಂಕ್ ಬಂದವರಿಗೆ ವಿದ್ಯಾರತ್ನ ಪ್ರಶಸ್ತಿ ಕೊಡೋದು ಅಂತ ಆಗ ನಾವು ಘೋಷಣೆ ಮಾಡಿತ್ತು. ಆದರೆ ಕೊನೆಗೆ ಏನಾಯಿತು ಅಂತ ಹೇಳಿದರೆ 75ಕ್ಕೆ 75 ಕೂಡ ವಿದ್ಯಾರ್ಥಿಗಳು ಫಸ್ಟ್ ರ್ಯಾಂಕ್ ಬಂದವರಿಗೆ ಪ್ರಶಸ್ತಿಯನ್ನು ಕೊಡಬೇಕಾಗಿ ಬಂತು. ಹವ್ಯಕರು ಬುದ್ಧಿವಂತರು ಅಂತ ಹೇಳೋದಕ್ಕೆ ಬೇರೆ ಸಾಕ್ಷಿ ಬೇಡ. ಇನ್ನೂ ವಿಶೇಷ ಅಂತ ಹೇಳಿದರೆ ಈ ಬಾರಿಯ ಸಮ್ಮೇಳನಕ್ಕೆ ಕಳೆದ 6 ವರ್ಷಗಳಲ್ಲಿ, ಅಂದರೆ ಎರಡನೇ ಸಮ್ಮೇಳನ ಮುಗಿದು ಈಗ 6 ವರ್ಷ ಆಯಿತು. ಈ 6 ವರ್ಷಗಳಲ್ಲಿ ಮತ್ತೆ ಪುನಃ first rank, second rank, third rank ಬಂದವರು ಅವರ ಬಗ್ಗೆ ಮಾಹಿತಿ ಬೇಕು ಅಂತ ಕೇಳಿದಾಗ 480 ಜನರದ್ದು ಫಸ್ಟ್ 3 ರ್ಯಾಂಕ್ಗಳಿಗೆ ಮಾಹಿತಿ ಬಂತು. ಅದರಲ್ಲಿ ಫಸ್ಟ್ ರ್ಯಾಂಕ್ ಪಡೆದವರು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮತ್ತು ಯೂನಿವರ್ಸಿಟಿ ಲೆವೆಲ್ನಲ್ಲಿ ಫಸ್ಟ್ ರ್ಯಾಂಕ್ ಪಡೆದವರು 117 ಜನ ಇದ್ದಾರೆ. ಕೇವಲ 6 ವರ್ಷಗಳಲ್ಲಿ 81 ಪ್ರಶಸ್ತಿ ಇರೋದು. 117 ಜನರಿಗೆ ಹೇಗೆ ವಿಭಾಗ ಮಾಡಿಕೊಡೋದು? ಎಲ್ಲ ಫಸ್ಟ್ ರ್ಯಾಂಕ್ ಬಂದವರೇ. ಹಾಗಾಗಿ ಬೇರೆಲ್ಲ ಪ್ರಶಸ್ತಿಗಳು 81 ಜನರಿಗೆ ಈ ಬಾರಿ ಸಲ್ಲಿಕೆ ಆಗ್ತಾ ಇದ್ರೆ, ವಿದ್ಯಾರತ್ನ ಪ್ರಶಸ್ತಿ ಮಾತ್ರ 117 ಜನರಿಗೆ ಈ ಬಾರಿಯಲ್ಲಿ ವೇದಿಕೆಯಲ್ಲಿ ಪ್ರದಾನ ಆಗಲಿಕ್ಕಿದೆ.
ಕನ್ನಡ ಭಾಷೆ ಸಮೃದ್ಧ ಭಾಷೆ. ಮಹೇಶ್ ಜೋಶಿ ಅವರು ಹೇಳ್ತಾರೆ, ಪರ್ಫೆಕ್ಟ್ ಭಾಷೆಗಳಲ್ಲಿ, ಜಗತ್ತಿನ ಪರ್ಫೆಕ್ಟ್ ಭಾಷೆಗಳು ಅಂತ ಅಮೇರಿಕದ ಒಂದು ಖ್ಯಾತ ಸಂಸ್ಥೆ ಅವರು ಜಗತ್ತಿನಾದ್ಯಂತ ಸರ್ವೆ ಮಾಡಿ 3 ಭಾಷೆಗಳನ್ನು ಜಗತ್ತಿನಲ್ಲಿ ಪರ್ಫೆಕ್ಟ್ 5 ಕ್ರೈಟೀರಿಯಾ ಇಟ್ಕೊಂಡು ಸರ್ವೆ ಮಾಡಿದರು. 3 ಭಾಷೆಗಳನ್ನು ಅತ್ಯಂತ ವೈಜ್ಞಾನಿಕವಾಗಿ ಪರ್ಫೆಕ್ಟ್ ಭಾಷೆಗಳು ಅಂತ ಹೇಳಿದರು. ಅದರಲ್ಲಿ ಒಂದನೇ ಭಾಷೆ ಯಾವುದು ಅಂತ ಹೇಳಿದರೆ ಗ್ರೀಕ್ ಭಾಷೆ, ಅದು ಜಗತ್ತಿನಲ್ಲಿ ಪರ್ಫೆಕ್ಟ್ ಭಾಷೆ ಅಂತ ಹೇಳಿದರು. ಇನ್ನೊಂದು ಭಾಷೆ ಯಾವುದು ಪರ್ಫೆಕ್ಟ್ ಇರುವುದು ಅಂತ ಹೇಳಿದರೆ ಸಂಸ್ಕೃತ ಭಾಷೆ ಅಂತ ಹೇಳಿದರು. ಹವ್ಯಕರು ತಮ್ಮ ವೇದಾಧ್ಯಯನದಲ್ಲಿ ಅಳವಡಿಸಿಕೊಂಡಿರುವಂಥ ಈ ಸಂಸ್ಕೃತ ಭಾಷೆ ಜಗತ್ತಿನ ಪರ್ಫೆಕ್ಟ್ ಭಾಷೆಗಳಲ್ಲಿ ಒಂದು ಅಂತ ಅಮೆರಿಕದ ಸಂಸ್ಥೆ ಘೋಷಣೆ ಮಾಡಿತು. ಮತ್ತೊಂದು ಭಾಷೆ ಇಡೀ ಜಗತ್ತಿನಲ್ಲಿ ಪರ್ಫೆಕ್ಟ್ ಭಾಷೆ ಯಾವುದು ಅಂತ ಹೇಳಿದರೆ ಕನ್ನಡ ಅಂತ ಹೇಳೋದನ್ನು ಅವರು ಹೇಳಿದರು. ಹಾಗಾಗಿ ನಾವು ಹವ್ಯಕರೆಲ್ಲ ಹೆಮ್ಮೆ ಪಟ್ಕೊಳ್ಬೋದು, ನಮ್ಮ ಜೊತೆ ಕನ್ನಡ ಇದೆ ಅಂತ. ನಮ್ಮದು ಹಳೆಗನ್ನಡ. ಈ ಕನ್ನಡ ಭಾಷೆಗೆ ಹವ್ಯಕರದ್ದೊಂದು ದೊಡ್ಡ ಕೊಡುಗೆ ಇದೆ, ಸಾಹಿತ್ಯಿಕವಾಗಿ ನೇರವಾಗಿ ಕೊಡುಗೆ ಇದೆ. ಅನೇಕ ಸಂಸ್ಕೃತ ನಾಟಕಗಳು ಕನ್ನಡಕ್ಕೆ ತರ್ಜುಮೆಯಾಗಿ ಎಲ್ಲ ಬಂತು. ಆದರೆ ಕನ್ನಡದ ಪ್ರಪ್ರಥಮ ನಾಟಕ ಅಂತ ಇವತ್ತಿಗೂ ಕೂಡ ಅಧಿಕೃತವಾಗಿ ದಾಖಲಾಗಿರುವಂಥದ್ದು ಹವ್ಯಕ ಭಾಷೆಯಲ್ಲಿರುವ ಇಗ್ಗಪ್ಪ ಹೆಗಡೆಯ ವಿವಾಹ ಪ್ರಹಸನ ಅಂತ ಹೇಳೋದು ನಾವೆಲ್ಲ ತುಂಬ ಹೆಮ್ಮೆ ಪಟ್ಕೊಳ್ಬೇಕಾದ್ದು. ಕನ್ನಡದ ಹವ್ಯಕರ ಪ್ರಪ್ರಥಮ ನಾಟಕ, ಕನ್ನಡದ ಪ್ರಪ್ರಥಮ ನಾಟಕ ಕೂಡ ಹೌದು. 1887ರಲ್ಲಿ ಸೂರಿ ವೆಂಕಟೇಶ ಶಾಸ್ತ್ರಿಗಳು ಬರೆದಿರುವಂತಹ ಆ ನಾಟಕ ಇದೇ ವೇದಿಕೆಯಲ್ಲಿ ಮನೋರಂಜನೆಗಾಗಿ ಅಲ್ಲ, ಹಿಂದೆ ಏನಿತ್ತು, ಹಿಂದಿನ ಸಾಮಾಜಿಕ ಸ್ಥಿತಿಗತಿ ಹೇಗಿತ್ತು ಅಂತ ಹೇಳೋದನ್ನು ಬಿಂಬಿಸಲಿಕ್ಕೆ ಇದೇ ವೇದಿಕೆಯಲ್ಲಿ ಇವತ್ತು ಸಂಜೆ ನಮ್ಮ ಕನ್ನಡದ ಹಿರಿತೆರೆ ಕಿರುತೆರೆ ಕಲಾವಿದರೆಲ್ಲ ಸೇರಿ ಇವತ್ತು ತೋರಿಸ್ಲಿಕ್ಕಿದ್ದಾರೆ. ಹಿಂದೆ ಯಾವ ರೀತಿಯ ಕೊಡುಗೆಯನ್ನು ಸಮಾಜಕ್ಕೆ ಹವ್ಯಕರು ಕೊಟ್ಟು ಅಂತ ಹೇಳೋದು ಆ ನಾಟಕದ ಮೂಲಕ ಇವತ್ತು ಪ್ರತಿಬಿಂಬಿತ ಆಗಲಿಕ್ಕಿದೆ. ಹವ್ಯಕ ಮಹಾಸಭೆ ಹುಟ್ಟಿ 81 ವರ್ಷ 4 ತಿಂಗಳು ಕಳೆಯಿತು. 81 ವರ್ಷ 4 ತಿಂಗಳು ಅಂತ ಹೇಳಿದರೆ, ಈ 60 ವರ್ಷ ಆದರೆ ಷಷ್ಠಿಯಬ್ದಿ ಅಂತ ಹೇಳ್ತೇವೆ ವ್ಯಕ್ತಿಗಳಿಗೆ, 70 ವರ್ಷ ಆದರೆ ಭೀಮರಥ ಶಾಂತಿ ಮಾಡಬೇಕು ಅಂತ ಹೇಳ್ತೇವೆ. 81 ವರ್ಷ 4 ತಿಂಗಳಾದರೆ ಶಾಸ್ತ್ರ ಪ್ರಕಾರ ಅದು ಸಹಸ್ರಚಂದ್ರ ದರ್ಶನದ ಕಾಲ ಅಂತ. ಅಂದರೆ ಹುಟ್ಟಿ ಸಹಸ್ರಚಂದ್ರ ದರ್ಶನ ಆಯಿತು ಅಂತ ಲೆಕ್ಕ. ಅದು ವ್ಯಕ್ತಿಗೆ ಮಾತ್ರ ಅಲ್ಲ, ಸಂಸ್ಥೆ ಕೂಡ ಹೌದು. ಈ ಸಹಸ್ರಚಂದ್ರ ದರ್ಶನ ಈ ಸಂಸ್ಥೆ ಕೂಡ ಆಗಿದೆ. ಹಾಗಾಗಿ ಹವ್ಯಕ ಮಹಾಸಭೆ ಇವತ್ತು ಸಹಸ್ರಚಂದ್ರ ದರ್ಶನದ ಪರ್ವ ಕಾಲವನ್ನು 3 ದಿನಗಳ ಕಾಲ ವಿಜೃಂಭಣೆಯಿಂದ ಇಲ್ಲಿ ಅರಮನೆ ಮೈದಾನದಲ್ಲಿ ಈ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಚರಿಸ್ತಾ ಇದೆ. ಅನೇಕ ಗೋಷ್ಠಿಗಳು, ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು, ಗಾಯತ್ರಿ ಥೀಮ್ ಪಾರ್ಕ್, ಯಜ್ಞಗಳು, ಆಮೇಲೆ ಪೂಜೆಗಳು, ಇದೆಲ್ಲವೂ ಕೂಡ ಅರಮನೆ ಮೈದಾನದಲ್ಲಿ ನಡೀಲಿಕ್ಕಿದೆ.
ಜೊತೆಯಲ್ಲಿ ಇವತ್ತು ಸಂಜೆ ಭಜನ್ ಸಂಧ್ಯಾ, ದೇವರ ಆರಾಧನೆಯ ಭಜನ್ ಸಂಧ್ಯಾ ಕೂಡ ನಡೀಲಿಕ್ಕಿದೆ. ಹಾಗೆ ನಾಳೆ ದೇವರ ಪೂಜೆ ಜೊತೆಗೆ ಅಷ್ಟಾವಧಾನ ಕಾರ್ಯಕ್ರಮದಲ್ಲಿ ಅಷ್ಟಾವಧಾನ ಸೇವೆಯ ಭಾಗವಾಗಿ ದೇವರಿಗೆ ಅರ್ಪಣೆ ಮಾಡುವಂಥ ಯಕ್ಷಗಾನ ಸೇವೆ ಕೂಡ ನಡೀಲಿಕ್ಕಿದೆ. ನಾಡಿದ್ದು ಕೂಡ ಕೊನೆ ದಿವಸ ಕೂಡ ಪೂಜೆ ನಡೀಲಿಕ್ಕಿದ್ದು, ಆ ಪೂಜೆಯ ಭಾಗವಾಗಿ ತಾಳವಾದ್ಯ ಕಚೇರಿಯನ್ನು, ತಾಳವಾದ್ಯವನ್ನು ಅಷ್ಟಾವಧಾನ ಸೇವೆಯಲ್ಲಿ ದೇವರಿಗೆ ಅರ್ಪಣೆ ಮಾಡಲಿಕ್ಕಿದ್ದೇವೆ. ಹಾಗೆ ನಾಟ್ಯ ಸೇವೆಯನ್ನು ಕೂಡ ದೇವರಿಗೆ ಅರ್ಪಣೆ ಮಾಡಲಿಕ್ಕಿದ್ದೇವೆ. ಹವ್ಯಕ ಸಂಸ್ಕೃತಿಯ ಪ್ರತಿಬಿಂಬವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ನಮಗೆಲ್ಲ ಹೆಮ್ಮೆ ಏನು ಅಂತ ಹೇಳಿದರೆ, ಸಮ್ಮೇಳನಗಳ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಹವ್ಯಕರ ಈ ಒಂದು ಸಮ್ಮೇಳನದಲ್ಲಿ 25ಕ್ಕೂ ಹೆಚ್ಚು ಬ್ರಾಹ್ಮಣ ಸಮುದಾಯದ ಪಂಗಡಗಳಿಗೆ ಗೌರವ ಸೌಹಾರ್ದ ಸನ್ಮಾನವನ್ನು ಮಾಡೋದ್ರ ಮೂಲಕ ನಾವೆಲ್ಲ ಒಟ್ಟಾಗಿದ್ದೇವೆ. ಬ್ರಾಹ್ಮಣ ಶಕ್ತಿ ಇನ್ನೂ ಅತ್ಯಂತ ಉಜ್ವಲ ಪ್ರಕಾಶದೊಂದಿಗೆ ಬೆಳಗ್ತಾ ಇದೆ ಅಂತ ಹೇಳೋದನ್ನು ಸಮಾಜಕ್ಕೆ ತೋರಿಸಿಕೊಳ್ಳಲಿಕ್ಕೆ ಆ ಗೌರವ ಸಮ್ಮಾನವನ್ನು ಮಾಡ್ತಾ ಇದೆ. ಈ ಸಮ್ಮೇಳನದಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಾಡಿನ 25ಕ್ಕೂ ಹೆಚ್ಚು ಜಾತೀಯ ಸಮುದಾಯಗಳ ಮುಖಂಡರುಗಳಿಗೆ ಬೇರೆ ಬೇರೆ, ಅದು ಲಿಂಗಾಯತ ಸಮಾಜ ಇರ್ಬೋದು, ಕುರುಬರ ಸಮಾಜ ಇರ್ಬೋದು, ಒಕ್ಕಲಿಗರ ಸಮಾಜ ಇರ್ಬೋದು, ಎಲ್ಲ ನಾಡಿ ಈಡಿಗರ ಸಮಾಜ, ಬೇರೆ ಬೇರೆ ಸಮಾಜದ 25ಕ್ಕೂ ಹೆಚ್ಚು ಸಮುದಾಯಗಳ ಮುಖಂಡರುಗಳನ್ನು ಇದೇ ವೇದಿಕೆಯಲ್ಲಿ ಗೌರವ ಸಮ್ಮಾನ ಮಾಡೋದ್ರ ಮೂಲಕ ಇಡೀ ದೇಶಕ್ಕೆ ಈ ಸೌಹಾರ್ದತೆಯನ್ನು, ಇದರ ಸಂದೇಶವನ್ನು ಈ ಒಂದು ಜಾತೀಯ ಸಮುದಾಯದ ಸಮ್ಮೇಳನ ನೀಡಲಿಕ್ಕಿದೆ. ಜಾತಿಯನ್ನು ಮೀರಿ ನಾವೆಲ್ಲ ಇರಬೇಕು, ಎಲ್ಲ ಒಗ್ಗಟ್ಟಾಗಿ ಇಡೀ ಸಮಾಜ ಸಮಷ್ಟಿಯಲ್ಲಿ ಒಗ್ಗಟ್ಟಾಗಿ ಬೆಳಿಬೇಕು, ಸೌಹಾರ್ದತೆಯಿಂದ ಸಮಾಜ ಇರಬೇಕು ಅಂತ ಹೇಳೋ ಸಂದೇಶವನ್ನು ಈ ವೇದಿಕೆ ಕೊಡಲಿಕ್ಕಿದೆ ಅಂತ ಹೇಳೋದು ನಾವು ಹವ್ಯಕರೆಲ್ಲ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಬಹುದಾದಂಥ ವಿಚಾರ. ಗಣ್ಯರೆಲ್ಲ ಆಗಮಿಸಿದ್ದೀರಿ. ನಮ್ಮ ಪರಮ ಪೂಜ್ಯ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಅವರು ನಮ್ಮ ಸಮಾಜಕ್ಕೆ ದೊಡ್ಡ ಶಕ್ತಿ, ಸಮಷ್ಟಿ ಸಮುದಾಯಕ್ಕೆ, ಇಡೀ ದೇಶಕ್ಕೆ ದೊಡ್ಡ ಶಕ್ತಿ ಅವರು. ಅವರು ನಮ್ಮ ಹವ್ಯಕ ಗುರುಪೀಠ ಅಂತ ಹೇಳಲಿಕ್ಕೆ ನಮಗೆ ಇಡೀ ಸಮಾಜಕ್ಕೆ ತುಂಬ ಹೆಮ್ಮೆ ಇದೆ. ಅದೇ ರೀತಿಯಲ್ಲಿ ಸ್ವರ್ಣವಲ್ಲಿ ಗುರುಪೀಠ ಇದೆ, ಅದನ್ನು ಕೂಡ ಅನೇಕ ಹವ್ಯಕರು ಶ್ರದ್ಧಾಭಕ್ತಿಗಳಿಂದ ನಡ್ಕೊಳ್ತಾರೆ. ಅಲ್ಲಿ ಶಿಷ್ಯ ಸ್ವೀಕಾರ ಆಗಿರೋದ್ರಿಂದ ಇಬ್ಬರು ಯತಿಗಳಿದ್ದಾರೆ. ಮೂರನೇ ಗುರುಪೀಠ ನೆಲೆಮಾವು ಗುರುಪೀಠ.
ಅದು ಸೀಮಿತವಾಗಿ ಒಂದಷ್ಟು ಚಿಕ್ಕ ಪ್ರದೇಶಗಳಲ್ಲಿ ಅಲ್ಲಿಯ ಭಕ್ತರೆಲ್ಲ ನಡ್ಕೊಳ್ಳುವಂಥ ಒಂದು ಮಠ, ಹವ್ಯಕರ ಗುರುಪೀಠ ಅದು ಕೂಡ. ಹೀಗೆ 3 ಗುರುಪೀಠಗಳಿದೆ, 4 ಜನ ಯತಿಗಳಿದ್ದಾರೆ. ಈ 4 ಜನ ಯತಿಗಳನ್ನು ಸಮಾಜಕ್ಕೆ ಕೊಟ್ಟ ಅವರ ಪೂರ್ವಾಶ್ರಮದ ಮಾತಾಪಿತರಿಗೆ ಸಮಾಜಕ್ಕೆ ಅತ್ಯಂತ ದೊಡ್ಡ ಕೊಡುಗೆಯನ್ನು ಗುರುಪೀಠಗಳನ್ನಾಗಿ ನಮಗೆ ಕೊಟ್ಟಿರುವಂತಹ ಮಾತಾಪಿತರಿಗೆ ಗೌರವ ಸಮ್ಮಾನವನ್ನು ಈ ವೇದಿಕೆ ಮಾಡಲಿಕ್ಕಿದೆ. ತನ್ಮೂಲಕ ಇಡೀ ಸಮಾಜ ಕೃತಜ್ಞತೆಯನ್ನು ಆ ಮಾತಾಪಿತರಿಗೆ ಅರ್ಪಿಸಲಿಕ್ಕಿದೆ. ಇದೆಲ್ಲದರ ಜೊತೆಗೆ ಕೇವಲ ನಮ್ಮ ಹವ್ಯಕ ಗುರುಪೀಠಗಳಿದ್ದರೆ ಸಾಲದು, ನಮ್ಮ ಸಮ್ಮೇಳನದಲ್ಲಿ 3 ಪರಂಪರೆಗೆ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ 3 ಪರಂಪರೆಗೆ ಸೇರಿದ ಯತಿವರೇಣ್ಯರು ಇರಬೇಕು ಅಂತ ಹೇಳೋ ದೃಷ್ಟಿಯಿಂದ ಇಂದು ಸಂಜೆ ಸುಬ್ರಹ್ಮಣ್ಯ ಶ್ರೀ ವಿದ್ಯಾಪ್ರಸನ್ನ ತೀರ್ಥರು ಆಗಮಿಸಲಿಕ್ಕಿದ್ದಾರೆ ಸಂಜೆ 4 ಗಂಟೆ ಹೊತ್ತಿಗೆ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಪೇಜಾವರ ಯತಿವರೇಣ್ಯರು ಆಗಮಿಸಲಿಕ್ಕಿದ್ದಾರೆ. ಹಾಗೆ ಮಂತ್ರಾಲಯದ ಯತಿಗಳು ಕೂಡ ಇನ್ನೊಂದು 1 ಗಂಟೆಯ ಒಳಗಡೆ ಆಗಮಿಸ್ತಾ ಇದ್ದಾರೆ. ಅದ್ವೈತ ಪರಂಪರೆಯಲ್ಲಿ ನಮ್ಮ ಎಲ್ಲ ಗುರುಪೀಠಗಳಿದೆ. ಕೂಡಲಿ ಶೃಂಗೇರಿ ಮಠದ ಗುರುಗಳು ಆಗಮಿಸಲಿಕ್ಕಿದ್ದಾರೆ. ಕಾಂಚಿ ಮಹಾಪೀಠದ ಸ್ವಾಮಿಗಳು ಆಗಮಿಸ್ತಾ ಇದ್ದಾರೆ. ಆದಿಚುಂಚನಗಿರಿ ಪೀಠದ, ನಮ್ಮ ನಾಡಿನ ಶ್ರೇಷ್ಠ ಪೀಠವಾಗಿರುವಂತಹ ಆದಿಚುಂಚನಗಿರಿ ಮಠದ ಸ್ವಾಮಿಗಳು ಕೂಡ ಅನಿವಾರ್ಯ ಕಾರಣಗಳಿಂದ ದೆಹಲಿಗೆ ಹೋಗಿದ್ದು, ನಮ್ಮ ಸೌಮ್ಯಾನಂದ ಸ್ವಾಮಿಗಳನ್ನು ಇವತ್ತು ಇಲ್ಲಿ ಕಳಿಸಿದ್ದಾರೆ. ಅವರ ಆಗಮನದಿಂದ ಕೂಡ ನಮ್ಮ ಈ ಸೌಹಾರ್ದತೆ, ನಮ್ಮ ಈ ಒಗ್ಗಟ್ಟಿನ ಶಕ್ತಿ ಜಗತ್ತಿಗೆ ಹೋಗಬೇಕು. ಅದೇ ರೀತಿಯಲ್ಲಿ ಬೇರೆ ಬೇರೆ ಮಠಾಧೀಶರುಗಳೆಲ್ಲ ಆಗಮಿಸುವ ಜೊತೆಯಲ್ಲಿ ನಾಡಿನ ಮುಖ್ಯಮಂತ್ರಿಗಳಿಂದ ಹಿಡಿದು ಅನೇಕ ಗಣ್ಯರು, ಕೇಂದ್ರ ಸಚಿವರುಗಳು ಎಲ್ಲರೂ ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಶ್ರೀಯುತ ಮಾಜಿ ಮುಖ್ಯಮಂತ್ರಿಗಳಾದ ಸದಾನಂದ ಗೌಡರವರು ನಮ್ಮ ಜೊತೆ ಇದ್ದಾರೆ. ನಮ್ಮ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದ, ಅತ್ಯಂತ ಕ್ರಿಯಾಶೀಲ ಅಧ್ಯಕ್ಷರಾದಂತಹ ಹಾರ್ನಹಳ್ಳಿ ಅಶೋಕ್ ಹಾರ್ನಹಳ್ಳಿ ಅವರಿದ್ದಾರೆ. ಜೊತೆಯಲ್ಲಿ ಭಾರತೀಯ ಜನತಾ ಪಕ್ಷದ ನೇತಾರರಾದ ಅಧ್ಯಕ್ಷರಾದ ಶ್ರೀಯುತ ವಿಜಯೇಂದ್ರ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಮಾಜಿ ಉಪಮುಖ್ಯಮಂತ್ರಿಗಳಾದ ನಮ್ಮ ಹವ್ಯಕ ಮಹಾಸಭಾದ ಕೇಂದ್ರ ಸ್ಥಾನವಾದ ಮಲ್ಲೇಶ್ವರಂನ ಶಾಸಕರಾದ, ಅಂದರೆ ನಮ್ಮ ಮಾತೃಭೂಮಿಯ ಶಾಸಕರಾದ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ನಮ್ಮ ಜೊತೆಗಿದ್ದಾರೆ.
ಇತ್ತೀಚೆಗೆ ತಾನೇ MLC ಆಗಿ ಆಯ್ಕೆಯಾಗಿರುವಂತಹ, ವಿಧಾನ ಪರಿಷತ್ಗೆ ಆಯ್ಕೆಯಾಗಿರುವಂತಹ ಕಿಶೋರ್ ಅವರು ನಮ್ಮ ಜೊತೆಗಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರ ಬಗ್ಗೆ ಆಗಲೇ ಹೇಳಿದೆ. ಕೇಂದ್ರ ಸಚಿವರಾಗಿದ್ದುಕೊಂಡು ನಮ್ಮ ಜೊತೆ ನಮ್ಮನ್ನು ಮುನ್ನಡೆಸಲಿಕ್ಕೆ ದೊಡ್ಡ ಶಕ್ತಿಯಾಗಿರುವಂಥವರು. ದೇಶೀಯ ಮಟ್ಟದಲ್ಲಿ, ಅಂತರ್ದೇಶೀಯ ಮಟ್ಟದಲ್ಲಿ ನಮ್ಮ ಭಾರತದ ಬಾವುಟವನ್ನು ಮೋದಿಜಿಯವರ ಜೊತೆಗೆ ತೆಗೆದುಕೊಂಡು ಹೋಗ್ತಾ ಇರುವಂತಹ ಪ್ರಹ್ಲಾದ್ ಜೋಶಿಯವರು ನಮ್ಮ ಜೊತೆಯಲ್ಲಿದ್ದಾರೆ. ಭೀಮೇಶ್ವರ ಜೋಶಿಯವರು ನಮ್ಮ ಪೂರ್ವ ಸಮ್ಮೇಳನದ ಗೌರವಾಧ್ಯಕ್ಷರಾಗಿದ್ದವರು. ಅವರು ಶ್ರೀ ಕ್ಷೇತ್ರ ಹೊರನಾಡಿನ ಧರ್ಮದರ್ಶಿಗಳು. ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತು ನಾಡಿಗೆ ಮಾಧ್ಯಮ ಕ್ಷೇತ್ರದಲ್ಲಿ ತುಂಬ ದೊಡ್ಡ ಕೊಡುಗೆಯನ್ನು ಹವ್ಯಕ ಸಮುದಾಯ ಕೊಟ್ಟಿದೆ. ಅದರಲ್ಲಿ ಶಿಖರಪ್ರಾಯದಲ್ಲಿರುವಂತಹ ನಮ್ಮೆಲ್ಲರ ಇಡೀ ನಾಡಿನ ಅಚ್ಚುಮೆಚ್ಚಿನ ಸಂಪಾದಕರಾದಂತಹ ಪ್ರಸಿದ್ಧ ವಾಗ್ಮಿಗಳು, ಪ್ರಸಿದ್ಧ ಲೇಖಕರು, ಸುಪ್ರಸಿದ್ಧ ಮಾಧ್ಯಮ ಕ್ಷೇತ್ರದ ಪ್ರಮುಖರಾಗಿರುವಂತಹ ಶ್ರೀಯುತ ವಿಶ್ವೇಶ್ವರ ಭಟ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಮಹೇಶ್ ಜೋಶಿ ಅವರ ಬಗ್ಗೆ ಹೇಳಲೇಬೇಕಾಗಿಲ್ಲ, ಯಾಕೆಂತ ಹೇಳಿದರೆ ಲಕ್ಷಾಂತರ ಜನರನ್ನು ಈ ನಮ್ಮ ಕನ್ನಡ ಸಮ್ಮೇಳನದ ಮೂಲಕ ಇಡೀ ನಾಡಿಗೆ ಕನ್ನಡದ ಕಂಪನ್ನು ಪಸರಿಸ್ತಾ ಇರುವಂತಹ ಮಹೇಶ್ ಜೋಶಿ ಅವರ ಜೊತೆಯಲ್ಲಿದ್ದಾರೆ. ಎಲ್ರಿಗೂ ಕೂಡ ಹಾಗೆ ಆಗಮಿಸಿರುವಂಥ ಇವತ್ತು ದಾಖಲೆ ನಮ್ಮ ಬರ್ಕೊಳ್ತಿದ್ರೆ 1081 ಮಹಿಳೆಯರು ಪೂರ್ಣಕುಂಭ ಸ್ವಾಗತ ಅಂತಿತ್ತು. 1200ಕ್ಕೂ ಹೆಚ್ಚು ಮಹಿಳೆಯರು ಪೂರ್ಣಕುಂಭ ಸ್ವಾಗತವನ್ನು ನೀಡೋದ್ರ ಮೂಲಕ ಬಹುಶಃ ಅದು ಲಿಮ್ಕಾ ಒಂದು ವಿಶ್ವ ದಾಖಲೆ ಇರ್ಬೋದು ಅದು. ಆ ರೀತಿಯಲ್ಲಿ ಯತಿಗಳನ್ನು, ಗೌರವಾನ್ವಿತರನ್ನು ಸ್ವಾಗತ ಮಾಡಿರ್ತಕ್ಕಂಥ ಎಲ್ಲ ಸಮಸ್ತ ಹವ್ಯಕ ಬಾಂಧವರಿಗೆ ಇಂದು ಬೆಳಗಿನ ಹೊತ್ತಿನಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಇಲ್ಲಿ ಸಭಾಂಗಣದ ಒಳಗಡೆ ಹೊರಗಡೆ ಎಲ್ಲ ಆಸೀನರಾಗಿರುವಂಥ ತಮಗೆಲ್ಲ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಮಾಧ್ಯಮ ಕ್ಷೇತ್ರದವರು ನಮಗೆ ತುಂಬ ಹವ್ಯಕ ಮಹಾಸಭೆ ಜೊತೆ ತುಂಬ ಹಾಸುಹೊಕ್ಕಾಗಿದ್ದು ಹವ್ಯಕರ ಬೆಳವಣಿಗೆಯಲ್ಲಿ, ಮಹಾಸಭೆಯ ಬೆಳವಣಿಗೆಯಲ್ಲಿ, ಸಮಷ್ಟಿ ಸಮಾಜದ ಬೆಳವಣಿಗೆಯಲ್ಲಿ ತುಂಬ ದೊಡ್ಡ ಪಾತ್ರ ವಹಿಸ್ತಾ ಇದ್ದಾರೆ. ಅವರು ನಮ್ಮ ಜೊತೆ ತುಂಬ ಆತ್ಮೀಯವಾಗಿ ಹೆಜ್ಜೆ ಹಾಕ್ತಾ ಇರೋದ್ರಿಂದ ಇಡೀ ಸಮಸ್ತ ಮಾಧ್ಯಮ ಲೋಕಕ್ಕೆ ಹವ್ಯಕ ಮಹಾಸಭೆ ತುಂಬು ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತದೆ. ಈ ಬಾರಿ ವಿಶ್ವ ಸಮ್ಮೇಳನಕ್ಕೆ, ಕಳೆದ ವಿಶ್ವ ಸಮ್ಮೇಳನಕ್ಕೆ 350 ಜನ ಸಂಚಾಲಕರಿದ್ದರು. ಈ ಬಾರಿ ಪ್ರಧಾನ ಸಮಿತಿಯಲ್ಲಿ 81 ಜನ ಇದ್ದಾರೆ, ಸಂಚಾಲಕರಾಗಿ 1000 ಜನ ಇದ್ದಾರೆ. ಅದಲ್ಲದೆ ಕಾರ್ಯಕರ್ತರ ಹೀಗೆ 1081ಕ್ಕೂ ಹೆಚ್ಚು ದೊಡ್ಡ ಬೃಹತ್ ಸಂಖ್ಯೆಯಲ್ಲಿರುವ ಈ ಸಂಚಾಲನ, ಹವ್ಯಕ ಸಂಚಾಲನ ಮಂಡಳಿಗೆ, ಹವ್ಯಕ ಮಹಾಸಭೆ ನಿರ್ದೇಶಕರುಗಳಿಂದ ಹಿಡಿದು ಪ್ರತಿಯೊಬ್ಬರಿಗೂ, ಸಮಾಜದ ಎಲ್ರಿಗೂ, ಇಡೀ ಸಮಾಜದ ಗಣ್ಯರೆಲ್ಲರಿಗೂ, ಮಾನ್ಯರೆಲ್ಲರಿಗೂ, ಮಹನೀಯರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆ ಎಲ್ರಿಗೂ ಸ್ವಾಗತವನ್ನು ಕೋರ್ತಾ ಈ ವಿಶ್ವ ಹವ್ಯಕ ಸಮ್ಮೇಳನದ ಯಶಸ್ಸಿಗೆ ಇದರ ಅತ್ಯಂತ ಸಾರ್ಥಕತೆಗೆ ತಾವೆಲ್ಲರ ಕಾರಣೀಭೂತರಾಗಬೇಕು ಅಂತ ಹೇಳೋದನ್ನು ಪ್ರಾರ್ಥಿಸ್ತಾ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲರನ್ನ ಸ್ವಾಗತಿಸಿ ವಿಶ್ವ ಹವ್ಯಕ ಸಮ್ಮೇಳನದ ಕುರಿತಂತೆ ಪ್ರಾಸ್ತಾವಿಕ ಮಾತುಗಳನ್ನು ಆಡಿದಂತಹ ಡಾಕ್ಟರ್ ಗಿರಿಧರ್ ಕಜೆ ಇವರಿಗೆ ಧನ್ಯವಾದ ಮತ್ತು ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸಂಘಟಕರ ಪರವಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಸನ್ಮಾನ್ಯರಾದಂತಹ ಆಸಗೋಡು ಜಯಸಿಂಹ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಅತ್ಯಂತ ಆದರಪೂರ್ವಕವಾಗಿ ಈ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಬ್ರಾಹ್ಮಣ ನಿಗಮದ ಅಧ್ಯಕ್ಷರು ಶ್ರೀಯುತ ಆಸಗೋಡು ಜಯಸಿಂಹ ಅವರು, ಅವರನ್ನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ಸದಾ ಲವಲವಿಕೆಯಿಂದ, ಉತ್ಸಾಹದಿಂದ.